ಎಲ್ರಿಗೂ ನಮಸ್ಕಾರ ಇತ್ತೀಚೆಗೆ ಇದೇ ಜಾಗದ ಸುಮಾರು ಸರಿ ನಿಮ್ ಎಲ್ರು ಭೇಟಿ ಮಾಡುವಂತ ಅವಕಾಶಗಳು ಮೂಡ್ ಬಂದಿದೆ ಮತ್ತೆ ಇವತ್ತು ನಮ್ಮ ಭೈರಾದೇವಿ ಸಿನಿಮಾಗೋಸ್ಕರ ಇವತ್ತು ಬಂದಿದೀನಿ ಐಮ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಟು ಸೀ ಆಲ್ ಆಫ್ ಯು ಥ್ಯಾಂಕ್ ಯು ಎಲ್ರು ಬಂದಿರೋದಕ್ಕೆ ನಾನು ಎಲ್ಲಿಂದ ಶುರು ಮಾಡೋದು ಅದಕ್ಕಾಗಿ ಶುರು ಮಾಡೋದು ಬೆಟ್ರ್ ಅನ್ಸುತ್ತೆ ಅಲ್ವಾ ಬಿಕಾಸ್ ಅವರೇ ಕೇಂದ್ರ ಬಿಂದು ಇಲ್ಲಿ ಅಂತ ಅನ್ಸುತ್ತೆ ನನಗೆ ರಮೇಶ್ ಅವರ ಜೊತೆ ಅವರು ನಾಯಕ ನಟ ಆಕೆ ಮುಖ್ಯ ಪ್ರೊಟಾಗನಿಸ್ಟ್ ಆಗಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ಅದಕ್ಕಿಂತ ಹೆಚ್ಚಾಗಿ ನನಗೆ ಬಹಳ ಖುಷಿ ಕೊಡುವಂತ ವಿಷಯ ಆಕೆ ನಿರ್ಮಾಪಕಿ ಅನ್ನೋದು ಒಬ್ಬ ಹೆಣ್ಮಗಳಾಗಿ ನಾನು ತುಂಬಾ ಹೆಮ್ಮೆ ಪಡುವಂತಹ ವಿಷಯ ಖುಷಿ ಪಡುವಂತ ವಿಷಯ ಅದು ಫಸ್ಟ್ ಆಫ್ ಆಲ್ ಜೈಗೆ ಥ್ಯಾಂಕ್ ಯು ಈ ಸಿನಿಮಾ ಒಂದು ಆ ಪಾತ್ರಕ್ಕೆ ನೀವು ಮಾಡಿದ್ರೆ ಚೆನ್ನಾಗಿ ರವಿ ಫೋನ್ ಮಾಡಿದ್ರೆ ಆಕ್ಚುಲಿ ಫಸ್ಟ್ ರವಿ ಫೋನ್ ಮಾಡಿ ಆಮೇಲೆ ಜೈ ನನ್ಗೆ ಕ್ಯಾರೆಕ್ಟರ್ ಎಕ್ಸ್ಪ್ಲೈನ್ ಮಾಡಿ ರಾಧಿಕಾ ನೀವಾಗಲಿ ನೀವ್ ಹೇಳ್ದಾಗ ತವರಿಗೆ ಮಾತಂಗಿಲ್ಲ ವಿ ಹ್ಯಾಡ್ ಅ ಗ್ರೇಟ್ ಟೈಮ್ ಶಿವನ ನಾನು ರಾಧಿಕಾ ಸೂಪರ್ ಡೂಪರ್ ಹಿಟ್ ಸಿನಿಮಾ ನಮ್ದು ಅದಾದ್ಮೇಲೆ ನವಶಕ್ತಿ ವೈಭವ ಐ ತಿಂಕ್ ಬರೀ ಸಾಂಗ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಸಾಂಗ್ ಅಲ್ಲಿ ಮಾತ್ರ ಎಲ್ರು ಒಟ್ಟಿಗೆ ಡಾನ್ಸ್ ಮಾಡಿ ಇದು ಮಾಡಿದ್ದು ದೇವಿ ಅಲ್ಲಿ ಅಂಡ್ ನೆನ್ ಸುಮಾರು ವರ್ಷಗಳ ನಂತರ ಈ ಒಂದು ಅವಕಾಶ ಬಂತು ತುಂಬಾ ಖುಷಿಯಿಂದ ಒಪ್ಕೊಂಡೆ ಅಂಡ್ ನಾನು ಲಾಸ್ಟ್ ಟೈಮ್ ಮಂತ್ರಿ ಮಾಲಲ್ಲೂ ಹೇಳ್ದೆ ಒಬ್ಬ ನಟಿಯಾಗಿ ನಾನು ಕೇಳ ಸಂಭಾವನೆಗೆ ಒಂದೇ ಒಂದು ಮಾತು ಆಚೆ ಈಚೆ ಆಡದೆ ಅಣ್ಣ ತಂಗಿ ಇಬ್ರು ಬಹಳ ಪ್ರೀತಿಯಿಂದ ಒಪ್ಕೊಂಡು ನನ್ನ ಈ ಸಿನಿಮಾದಲ್ಲಿ ಕೆಲಸ ಮಾಡ್ ಕೆಲಸ ಮಾಡುವಂತ ಅವಕಾಶ ಆಯ್ತು ಅಂಡ್ ಇಡೀ ಸಿನಿಮಾ ಬಹಳ ಪ್ರೀತಿಯಿಂದ ನನ್ನ ನೋಡ್ಕೊಂಡು ಏನೇ ಇದ್ರು ರವಿನೇ ಕೂತಾಗ್ ಫೋನ್ ಮಾಡಿ ರಾಧಿಕಾ ಅಕ್ಕ ದೋಕಿನ ಅಕ್ಕ ಓಕೆನಾ ಅಂತ ಜಾಸ್ತಿ ಅವ್ರ ಮನೆಯಲ್ಲೇ ಶೂಟಿಂಗ್ ಮಾಡಿದ್ ನಾವು ಸೊ ಹಾಗಾಗಿ ತುಂಬಾ ಕಂಫರ್ಟಬಲ್ ನಾನು ಫೀಲ್ ಮಾಡಿದಂತ ಒಂದು ಟೀಮ್ ಇದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಹ್ ಜೈಲಿ ಅಷ್ಟೇ ಅಹ್ ಒನ್ ಥಿಂಗ್ ಕಂಪ್ಲೇಂಟ್ ಇರೋದು ನನ್ ಕೈಲಿ ನನಗೆ ಕಷ್ಟ ಅನ್ಸಿದ್ ಕೆಲ್ಸ ಎಲ್ಲಾ ಮಾಡ್ಸಿದ್ರು ತೆಲುಗು ಡಬ್ಬಿಂಗ್ ಮಾಡ್ತಿದ್ದಾರೆ ನಾನು ಹೇಳ್ದೆ ರಮೇಶ್ ಅವ್ರಿಗೆ ಇಟ್ಸ್ ಅ ಕೇಕ್ ವಾಕ್ ಅವ್ರೆಲ್ಲ ಭಾಷೆಗಳಲ್ಲೂ ಕೂಡ ಆರಾಮಾಗಿ ಮಾತಾಡ್ಬಿಡ್ತಾರೆ ಬಟ್ ನಾನು ಬರೀ ಕನ್ನಡ ಡಬ್ಬಿಂಗ್ ಮಾಡಿದೆ ಜೈ ಒತ್ತಾಯ ಮಾಡಿ ತೆಲುಗು ಡಬ್ಬಿಂಗ್ ಮಾಡ್ಸಿದ್ರು ತಮಿಳ್ ಸಾಧ್ಯ ಇಲ್ಲ ಸೊ ಮಾಡಲ್ಲ ಅಂತ ಹೇಳ್ದೆ ನಾನು ತೆಲುಗು ಒಂದು ಸ್ವಲ್ಪ ಅವರು ನಮ್ಮ ಇಂಜಿನಿಯರು ಆಮೇಲೆ ಗುರು ಅಂತ ನಮ್ಮ ರಘು ಅವರ ಮ್ಯಾನೇಜರ್ ಅಂಡ್ ಬೆಸ್ಟ್ ಫ್ರೆಂಡ್ ಸೊ ಗುರು ಸೊ ತೆಲುಗು ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಎಲ್ರನ್ನೂ ಕೂರಿಸ್ಕೊಂಡು ಭಾಷೆ ಕರೆಕ್ಟಾಗಿ ಕಲಿಸ್ಕೊಂಡು ಟ್ರೈ ಮಾಡಿದೀನಿ ಡಬ್ಬಿಂಗ್ ಮಾಡೋಕ್ಕೆ ಅದೊಂದೇ ವಿಷಯಕ್ಕೆ ನನಗೆ ಕೋಪ ಅದು ಬಿಟ್ಟರೆ ಶೂಟಿಂಗ್ ಕಷ್ಟ ಆಯಿತು ಒಂದು ಶಾಟ್ ನಾವು ಇಷ್ಟು ಜನ ಮೂರು ಮೂರು ಸರಿ ಮಾಡ್ತಾ ಇದ್ವಿ ರಮೇಶ್ ಅವರು ನಾನು ವಿ ಒಂದ್ಸರಿ ಕನ್ನಡದಲ್ಲಿ ಒಂದ್ಸರಿ ತಮಿಳಲ್ಲಿ ಒಂದ್ಸರಿ ತೆಲುಗುಲಿ ನಾರ್ಮಲ್ ಆಗಿ ಡಬ್ಬಿಂಗ್ ಮಾಡ್ಬಿಟ್ಟು ಮುಗಿಸ್ಬಿಡ್ತಾರೆ ಬಟ್ ಇಲ್ಲಿ ಹಂಗಿಲ್ಲ ಶೂಟಿಂಗ್ ಮಾಡೋವಾಗ್ಲೇ ಮೂರ್ ಮೂರ್ ಸರಿ ಶಾರ್ಟ್ಗಳು ಮಾಡ್ತಾ ಇದ್ವಿ ಸೊ ಅದು ಸ್ಟ್ರೆನ್ಯೂಸ್ ಆಗಿರೋದು ಬಟ್ ಸ್ಟಿಲ್ ಅಲ್ಟಿಮೇಟ್ ರಿಸಲ್ಟ್ ನೋಡಿದಾಗ ನಾವು ಪಟ್ಟಿದ್ದ ಶ್ರಮಕ್ಕೆ ಬಹಳ ಖುಷಿ ಆಗುತ್ತೆ ಅಂಡ್ ರಮೇಶ್ ಅವ್ರ ಜೊತೆ ಲೈಕ್ ಐ ಸೆಟ್ ಇಪ್ಪತ್ತೈದು ವರ್ಷ ಇದೇ ವೇದಿಕೆ ಮೇಲೆ ನಿಮ್ಮೆಲ್ಲರ ಮುಂದೆ ನಾನು ನಿಮ್ಗಳ ಜೊತೆ ಕೇಕ್ ಕಟ್ ಮಾಡಿ ನನ್ನ ಇಪ್ಪತ್ತೈದು ವರ್ಷಗಳ ಸಂಭ್ರಮವನ್ನ ಆಚರಿಸ್ಕೊಂಡೆ ಯಾವಾಗಲೂ ಯಾವಾಗ್ಲೂ ಪ್ರಶ್ನೆ ರಮೇಶ್ ಅವರು ನೀವು ಯಾವಾಗ ಮತ್ತೆ ಸಿನಿಮಾ ಮಾಡ್ತೀರಾ ಅಂತ ಬಹಳ ಇಷ್ಟಪಟ್ಟಂತ ಜೋಡಿ ನಮ್ದು ಸೊ ಐ ಆಮ್ ವೆರಿ ಹ್ಯಾಪಿ ದಟ್ ಜೈ ಈ ಸಿನಿಮಾನಲ್ಲಿ ನಮ್ಮಿಬ್ರು ಕಾಸ್ ಮಾಡಿ ನಾನು ಅವರ ಹೆಂಡತಿ ಪಾತ್ರ ಮತ್ತೆ ಮಾಡೋಕೆ ಒಂದು ಅವಕಾಶ ಸಿಕ್ತು ಸೊ ನನ್ ಈ ಟ್ವೆಂಟಿ ಫೈವ್ ಇಯರ್ಸ್ ಸೆಲೆಬ್ರೇಷನ್ ಹಾಗೆ ಕಂಟಿನ್ಯೂ ಆಗೋ ರೀತಿನಲ್ಲಿ ರಮೇಶ್ ಅವ್ರ ಜೊತೆ ಒಂದು ಸಿನಿಮಾ ಬರ್ತಿರೋದು ನನಗೆ ನಿಜವಾಗ್ಲೂ ತುಂಬಾ ಖುಷಿ ಕೊಟ್ಟಿರುವಂತ ವಿಷಯ ಹೃದಯ ಹೃದಯನಲ್ಲೂ ಅವರ ಹೆಂಡತಿ ಪಾತ್ರ ಮಾಡಿದ್ದೆ ಈಗ ಬೈರಾದೇವಿನಲ್ಲೂ ಅವರ ಹೆಂಡತಿ ಪಾತ್ರ ಮಾಡಿದಿನಿ ರಾಧಿಕಾ ಅವ್ರದ್ದು ನಂದು ಏನು ಪಾತ್ರ ಹೇಗೆ ಕತೆ ಹೇಗ್ ಬರತ್ತೆ ಅಂತ ಹೇಳಿದ್ರೆ ಜೈ ಎಂಡ್ ಕೊಡ್ತಾರೆ ಸೊ ಹೇಳಲ್ಲ ದಯವಿಟ್ಟು ಇನ್ನೊಂದ್ ದಿನ ಇದೆ ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ದಯವಿಟ್ಟು ತಿಳಿಸಿ ಅಂಡ್ ನಾನ್ ಸಿನಿಮಾ ನೋಡಿದೆ ಮೊನ್ನೆ ತುಂಬಾ ಕಷ್ಟಪಟ್ಟು ನೋಡಿದೆ ನಿಮ್ ಎಲ್ರಿಗೂ ಗೊತ್ತಿರೋ ವಿಷಯನೇ ನನಗಿದೊಂದು ಜಾನ್ರ ಬಹಳ ನಾನು ದೂರ ಹೊರ ಅಂದ್ರೆ ತುಂಬ ಕಷ್ಟ ನನಗೆ ಆದರೂ ರವಿ ಮೇಡಮ್ ನೀವು ಟ್ವೆಂಟಿ ನೈನ್ತ್ ಬರಲೇಬೇಕು ಅಂತ ನಾನು ರವಿ ನಂಗೆ ಅಭ್ಯಾಸ ಇಲ್ಲಪ್ಪ ಇದು ನಾನು ಸಿನಿಮಾ ನೋಡಿ ಯಾಕಂದ್ರೆ ಡಬ್ಬಿಂಗ್ ಮಾಡಿದಂಗೆ ನೋಡಿದ್ದೆ ನಾನು ಜೈ ಒಂದು ಸಪ್ ಕಿಪಿಂಗ್ಸ್ ಎಲ್ಲ ತೋರಿಸಿದ್ರು ದೆನ್ ಹಿ ಫೋಸ್ಟ್ ಮೀ ಅರ್ಧಕ್ಕರ್ಧ ಸಿನ್ಮಾ ನೋಡಿಲ್ಲ ಅಂತ ಹೇಳ್ಬೋದಾ ಹಿಂಗೆ ಕೂತಿದ್ದೆ ರಘು ಅವ್ರ ಪಕ್ಕದಲ್ಲಿ ರಘು ಅವ್ರು ಆರಾಮಾಗಿ ನೋಡ್ತಾ ಇದ್ರು ಅವನು ಕೇಳ್ತಾ ಇದ್ದೆ ಏನಾಯ್ತು ನಾನೇ ಬನ್ನ ಯಾರು ಬಂದ್ರು ರಾಧಿಕಾ ಬನ್ನ ಯಾರ್ ಮುಖ ಇದೆ ಸ್ಕ್ರೀನ್ ಮೇಲೆ ಅಂತ ಐ ವಾಸ್ ಇಟ್ ಏಬಲ್ ಟು ವಾಚ್ ಬಟ್ ಸ್ಟಿಲ್ ನನ್ನ ಪ್ರೆಸೆನ್ಸ್ ಬಹಳ ಮುಖ್ಯ ಆಗುತ್ತೆ ಯಾಕಂದ್ರೆ ಇಟ್ಸ್ ಮೈ ಡ್ಯೂಟಿ ಅಂತ ನಾನು ಭಾವಿಸ್ತೀನಿ ಆಕೆ ಕಷ್ಟಪಟ್ಟು ಬ್ರದರ್ ಅವರು ಎಲ್ಲ ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಸಪೋರ್ಟ್ ಮಾಡೋದು ನಮ್ ಕರ್ತವ್ಯ ಆಗುತ್ತೆ ಸೊ ಹಾಗಾಗಿ ಅವತ್ತು ಬಂದೆ ಇವತ್ತು ಬಂದಿದ್ದೀನಿ ಐ ಜಸ್ಟ್ ವಿಶ್ ಅಂಡ್ ನನ್ನ ರಘು ಸರ್ ಬಗ್ಗೆ ಹೇಳಲೇಬೇಕು ಎಂಜಾಯ್ ಮಾಡಿದೆ ಅದೇನ್ ಭಯ ಪಟ್ಕೊಳ್ಳೋ ಅಷ್ಟು ವಿಷಯ ಆಯ್ತು ಅದೊಂದು ಸ್ವಲ್ಪ ರಿಲೀಫ್ ಸಿಕ್ಕಿದ್ದು ಇವರ ಒಂದು ಪಾತ್ರ ರಮೇಶ್ ಸರ್ ಇವರ ಕಾಂಬಿನೇಷನ್ ಸಕ್ಕದ್ ಎಂಜಾಯ್ ಮಾಡಿದೆ ಒಂದು ಆಡಿಯನ್ಸ್ ಆಗಿ ನಾನು ನೋಡುವಾಗ ಐ ರಿಯಲಿ ಎಂಜಾಯ್ಡ್ ಇಟ್ ಅಂಡ್ ಮುಖ್ಯವಾಗಿ ಫೈನಲ್ ಆಗಿ ಒಂದು ವಿಷಯ ಹೇಳಬೇಕು ನಿರ್ಮಾಪಕಿಯಾಗಿ ಆಕೆನ ಅಪ್ರಿಶಿಯೇಟ್ ಮಾಡಿದೆ ಬಟ್ ಇವಾಗ ಒಬ್ಬ ಕಲಾವಿದೆಯಾಗಿ ಖಂಡಿತ ಒಂದು ಅಪ್ರಿಸಿಯೇಷನ್ ಕೊಟ್ಟಲೇಬೇಕು ಅವರಿಗೆ ಮಾತಂಗ್ ಮಾಡುವಾಗ ವೆರಿ ವೆರಿ ಯಂಗ್ ಗರ್ಲ್ ಶಿ ವಾಸ್ ಪಾಪ ಶಿವಣ್ಣ ಅವ್ರದ್ದು ನಂದು ಕಾಂಬಿನೇಷನ್ಸ್ ಎಲ್ಲ ಇದ್ದಾಗ ಯುನೋ ಶಿ ವೆರಿ ನೈವ್ ವೆರಿ ಸ್ವೀಟ್ ಇವತ್ತಿಗೂ ಅದೇ ಇನ್ನಸೆನ್ಸ್ ಅದೇ ನೈವ್ ಏನಂತಾರೆ ನೈವಿಟಿ ಅವರಲ್ಲಿದೆ ಬಟ್ ಒಬ್ಬ ಎಷ್ಟು ಬೆಳೆದಿದ್ದಾರೆ ಅಂತ ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರು ನೋಡಿ ಎಲ್ಲರೂ ಅವ್ರಿಗೆ ಕಂಗ್ರಾಚ್ಯುಲೇಟ್ ಮಾಡಿದ್ರು ರಘು ಅವರಿಂದ ಹಿಡಿದು ಎವ್ರಿಬಡಿ ಅಪ್ರಿಶಿಯೇಟೆಡ್ ಖಂಡಿತ ಸುಲಭ ಅಲ್ಲ ಗೆಟ್ ಗೆಟಪ್ ಗಳು ಹಾಕೊಳ್ಳೋದೇ ಕಷ್ಟ ಅದನ್ನ ಹಾಕೊಂಡು ಹಾಡ್ಗಳು ಫೈಟ್ ಗಳು ಮಾಡ್ಬೇಕು ಅಂದ್ರೆ ಅದ್ ಇನ್ನೂ ಕಷ್ಟ ಅದರ ಜೊತೆಗೆ ಎಲ್ಲೋ ಒಂದ್ ಕಡೆ ಅನ್ನ ಜೊತೆ ಆ ನಿರ್ಮಾಣ ಮಾಡ್ತಿರೋದ್ ಒಂದು ಇದು ಕೂಡ ಬ್ಯಾಕ್ ಆಫ್ ದ ಮೈಂಡ್ ಇದ್ದೇ ಇರುತ್ತೆ ಅಂತದ್ರಲ್ಲಿ ಅವರು ಇಂಥ ಒಂದು ಅಮೇಸಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂದ್ರೆ ತುಂಬಾ ತುಂಬಾ ಖುಷಿ ಆಗುತ್ತೆ ಐ ವಿಶ್ ಅವ್ರ ಲಾಸ್ಟ್ ಟೈಮ್ ಏನೋ ಹೇಳಿದ್ರು ಲಾಸ್ಟ್ ಸಿನಿಮಾ ಮಣ್ಣು ಹಸಿ ಅಂತಲ್ಲ ಬೈದೆ ನಾನು ಸೊ ಐ ಟೋಲ್ಡ್ ಇದಾದ್ಮೇಲೆ ಟು ಕಂಟಿನ್ಯೂ ಡೂಯಿಂಗ್ ನೈಸ್ ರೋಲ್ಸ್ ಒಳ್ಳೊಳ್ಳೆ ಪಾತ್ರಗಳು ಮಾಡಿ ಅದರ ಜೊತೆಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಹೊಸ ಪ್ರತಿಭೆಗಳನ್ನ ಟ್ಯಾಲೆಂಟೆಡ್ ಪೀಪಲ್ನ ಹಚ್ಚಿರೋದಕ್ಕೆ ತರಲಿ ಅನ್ನೋದು ನನ್ನ ಆಸೆ ಸೊ ಐ ವಿಶ್ ಯು ದ ಬೆಸ್ಟ್ ಅದಕ್ಕೆ ಆ್ಯಂಡ್ ಐ ಹ್ಯಾವ್ ಟು ಕಂಗ್ರಾಚ್ಯುಲೇಟ್ ಮಾಸ್ಟರ್ ರವಿ ಮಾಸ್ಟರ್ ನಾ ಸ್ನೇಹ ಲೋಕ ಅಲ್ಲಿ ಒಂದು ಎಲ್ಲ ಒಟ್ಟಿಗೆ ನಾವು ಕೆಲಸ ಮಾಡಿದ್ವಿ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಸೊ ಇವತ್ತು ಇದರಲ್ಲಿ ನಾನು ಫೈಟ್ ನೋಡಿದಾಗ ರಿಯಲಿ ಹ್ಯಾಟ್ಸ್ ಸಾಫ್ಟ್ ಯು ಮಾಸ್ಟರ್ ನಿಮ್ಮ ಕೊರಿಯೋಗ್ರಫಿಗೆ ಆ್ಯಂಡ್ ಹ್ಯಾಟ್ಸ್ ಸಾಫ್ಟ್ ಟು ಹರ್ ಬಿಕಾಸ್ ಜನರಲ್ ಆಗಿ ಹೀರೋಸ್ ಫೈಟ್ ಮಾಡಿದಾಗ ನಾರ್ಮಲ್ ಆಗಿ ಒಂದು ಜೀನ್ಸ್ ಜಾಕೆಟ್ ಟಿ ಶರ್ಟ್ ಹಾಕೊಂಡು ಒಳಗಡೆ ರೋಪ್ಸ್ ಹಾಕೊಂಡು ಮಾಡಿರ್ತಾರೆ ಬಟ್ ನಮ್ಮ ಹುಡುಗಿ ಆ ಕಾಸ್ಟ್ಯೂಮ್ ಹಾಕೊಂಡು ಎಂತ ಅದ್ಭುತವಾದ ಫೈಟ್ ನಾನು ವಿಸಿಲ್ ಮಾಡಿ ಕಿಚ್ಕೊಂಡೆ ಥಿಯೇಟರ್ ಅಲ್ಲಿ ಸಿನಿಮಾ ನೋಡುವಾಗ ಐ ಬಟ್ ಫುಲ್ ವಿಸಿಲಿಂಗ್ ನಾನು ಫೈಟ್ ಸೀನ್ ಅಲ್ಲಿ ಅಷ್ಟು ಎಂಜಾಯ್ ಮಾಡಿದೆ ನಾನು ಸೊ ಒಂದು ಒಳ್ಳೆ ಈ ಟೈಮ್ ಅಲ್ಲಿ ದಸರಾ ಟೈಮ್ ಅಲ್ಲಿ ಒಂದು ಒಳ್ಳೆ ಸಿನಿಮಾ ಒಳ್ಳೆ ಕಥೆ ಇರುವಂತದ್ದು ಈ ಈ ಒಂದು ಏನು ದೇವಿನ ನಾವು ಅಹ್ ಹತ್ತು ದಿನ ನಾವು ಆಕೆಯನ್ನು ಪೂಜಿಸಿ ನಾವು ಇಷ್ಟು ಸಂಭ್ರಮಿಸ್ತೀವಿ ಅಂತ ಸಮಯದಲ್ಲಿ ಒಂದು ಒಳ್ಳೆ ದೇವಿ ಶಕ್ತಿ ಇರೋ ಒಂದು ಸಿನಿಮಾನ ಜೈ ತಂದಿದ್ದಾರೆ ತರ್ತಿದ್ದಾರೆ ಸೊ ಅವ್ರು ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಅಹ್ ಬೆಸ್ಟ್ ವಿಶಸ್ ನಾ ಹೇಳಕ್ ಇಷ್ಟ ಪಡ್ತೀನಿ ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನಾವ್ ಇಡೀ ತಂಡದ ಮೇಲೆ ಇರಲಿ ಆ ರಾಧಿಕಾ ಹೇಳಿದಾಗೆ ಒಂದ್ ಒಳ್ಳೆ ಸಿನಿಮಾ ಮಾಡೋದು ಒಂದ್ ಕಡೆ ಆ ಸಿನಿಮಾನ ಕರೆಕ್ಟ್ ಆಗಿ ಜನ್ರಿಗೆ ಆ ವಿಷಯ ಮುಟ್ಸೋದು ಇನ್ನೊಂದು ಕಡೆ ಅದಾದ್ರೆ ಜನ ಥಿಯೇಟರ್ ಬರೋದು ನೆಕ್ಸ್ಟ್ ಪಾರ್ಟ್ ಸೊ ಆ ಜನರಿಗೆ ಆ ವಿಷಯವನ್ನ ತಿಳಿಸಿ ನೀವು ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀರಾ ಸೊ ಥ್ಯಾಂಕ್ ಯು ಹಾಗೆ ನಮ್ಮ ಭೈರಾದೇವಿ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಿದೆ ಅನ್ನೋ ವಿಷಯನ ದಯವಿಟ್ಟು ನೀವೆ ಆ ವಿಷಯನ ಹಬ್ಸಿ ಜನ ಥಿಯೇಟರ್ ಬರೋ ಹಾಗೆ ಆಗ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿರೋಂತಹ ನಿರ್ಮಾಪಕಿಗೆ ಇನ್ನೂ ಒಂದ್ ಐದು ಸಿನಿಮಾಗಳು ಮಾಡುವಷ್ಟು ಶಕ್ತಿ ಆ ದೇವಿನೇ ಕೊಡ್ಲಿ ಅಂತ ನಾನು ಆಶಿಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮೀ ಹಿಯರ್